ಇದ್ರಲ್ಲಿ 6,000 ರೂಪಾಯಿ ತಗೋ, ನನ್ನ ಕೈಲಿ ಆಗದೆ ಇಷ್ಟು. ನೀನು ಚೇತನ್ಗೆ ಮಾತು ಕೊಟ್ಟಿದ್ಯಾ, ನೀನ್ ಇವಾಗ ಅದನ್ನ ಪೂರ್ತಿ ಮಾಡ್ತಾ ಇದ್ರೆ ಅವನಿಗೆ ಅವ್ರ ಸಂಬಂಧಿಕರ ಮುಂದೆ ಅವಮಾನ ಆಗುತ್ತೆ.
ಅಕ್ಕಪಕ್ಕ ಮನೋಜ್ ಯಾರು ಇಲ್ಲ ತಾನೆ? ಇಲ್ಲ ಹೇಳು. ಆ ಓನರ್ ಫೋನ್ ಮಾಡಿದ್ದ, ಅರ್ಜೆಂಟ್ ಆಗಿ ಅಡ್ವಾನ್ಸ್ ಅಮೌಂಟ್ ಬೇಕು ಅಂತ ಕೇಳ್ತಾ ಇದ್ದಾನೆ. ಇವಾಗ್ಲೇ ಮನೆಗೆ ಬಂದ್ಬಿಟ್ಟಿವಿ, ನಮ್ಮ ಮನೆ ಕೊಡಿ ಅಂತ ಫೋರ್ಸ್ ಮಾಡ್ತಾ ಇದಾರಂತೆ.
ಅದಕ್ಕೆ ಅಲ್ವಾ ನೀವು ಟೋಕನ್ ಅಡ್ವಾನ್ಸ್ ಕೊಟ್ಟು ಬಂದಿರೋದು?
ದುಬೈಯಲ್ಲಿರೋ ನಿನ್ ಗಂಡಂಗೆ ದುಡ್ಡು ಕೈಸ ಕೇಳು.
ಏಯ್, ಏನ್ ತಮಾಷೆ ಮಾಡ್ತಿದ್ದೇನೆ? ಅವಳ ಹಸ್ಬೆಂಡ್ ದುಬೈಯಲ್ಲಿ ಇದ್ದಾರೆ. ಪಾಪ ಅವಳಿಗೇನೋ ಎಮರ್ಜೆನ್ಸಿ ಅಂತೆ, 1 ಲಕ್ಷ ಬೇಕು ಅಂತಂದ್ರು.
ರೋಹಿಣಿ, ನೀನೇ ತಾನೇ ಹೇಳಿದ್ದು ಆ ದುಡ್ಡು ಮುಟ್ಬೇಡ ಅಂತ.
ಅದನ್ನ ತಗೋಣ ಅಂತ ಈಗ ನಾನೇ ಹೇಳ್ತಿದ್ದೀನಲ್ಲ. ನಾನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ ಮನೋಜ್.
ಅಯ್ಯೋ, ಏನ್ ರೋಹಿಣಿ ನೀನು? ಅಲ್ಲ, ಯಾರೋ ಗುರ್ತು ಪರಿಚಯ ಇದ್ದವರಿಗೆಲ್ಲ ದುಡ್ಡು ಕೊಟ್ಕೊಂಡು.
ಅವಳು ಅವಳ ಗಂಡ ದುಡ್ಡು ಕೊಟ್ಟಿದ್ದಾಗೆ ವಾಪಸ್ ಕೊಟ್ಬಿಡ್ತಾರೆ.
ರೋಹಿಣಿ, ಯಾರಾದ್ರೂ ಥರ್ಡ್ ಪರ್ಸನ್ ಆದ್ರೆ ಒಟ್ಟು ವಸೂಲಿ ಮಾಡ್ಬೋದು. ಫ್ರೆಂಡ್ಗೆ ದುಡ್ಡು ಕೊಟ್ಟರೆ ವಾಪಸ್ ಕೊಡ್ತಾರಾ? ಅದನ್ನ ವಸೂಲಿ ಮಾಡಾಯ್ತಲ್ಲ, ಇನ್ನೇನು?
ನೀವಲ್ಲ ಸರ್ ಅದನ್ನ ವಸೂಲಿ ಮಾಡಿದ್ದು, ನಾನ್ ವಸೂಲಿ ಮಾಡಿ ಕೊಟ್ಟಿದ್ದು. ಮೋಸ ಹೋಗ್ತಿದ್ದೆ ಅಷ್ಟೇ.
ಇವಾಗ ಏನ್ ಹೇಳ್ಬೇಕು ಅಂತ ಇದೆ ನೀನು?
ನೋಡಿ ಮನೋಜ್, ಇನ್ನೊಬ್ಬರ ಕೈಗೆ ದುಡ್ಡು ಕೊಟ್ಟು ಮೋಸ ಹೋಗೋ ಹುಡುಗಿ ನಾನಲ್ಲ.
ನಿನ್ಗೆ ಖರ್ಚು ದುಡ್ಡು ಬೇಕಾ ಕೇಳು, ಕೊಡ್ತೀನಿ. ಪಾರ್ಲರ್ ಡೆವಲಪ್ಮೆಂಟ್ಗೆ ದುಡ್ಡು ಬೇಕಾ ಹೇಳು, ಅದನ್ನು ಕೊಡ್ತೀನಿ.
ದುಡ್ಡು ಕೊಡ್ತೀನಿ ಅಂತ ನನ್ನ ಫ್ರೆಂಡ್ಗೆ ಪ್ರಾಮಿಸ್ ಮಾಡ್ಬಿಟ್ಟಿದ್ದೀನಿ ಮನೋಜ್.
ಆ ಪ್ರಾಮಿಸ್ ನ ವಾಪಸ್ ತಗೋ. ಫ್ರೆಂಡ್ ಅಂತ ಅಂದ್ರೆ ನಾನು ಕೊಡಲ್ಲ.
ನಾನ್ ಕೇಳಿದ್ರು ಕೊಡಲ್ಲ ನೀವು?
ಕೊಡ್ತೀನಿ. ಅಲ್ಲ, ಫ್ರೆಂಡ್ಸ್ಗೆ ಸಾಲ ಅಂತ ಅಂದ್ರೆ ನಾನು ಕೊಡಲ್ಲ ರೋಹಿಣಿ.
ಇಷ್ಟು ಕೇಳ್ಕೊತಾ ಇದ್ರು ಕೊಡಲ್ಲ ಅಂತ ಹೇಳ್ತಿದ್ರಲ್ವಾ?
ಹೌದು, ಏನ್ ಎಮರ್ಜೆನ್ಸಿ ಇದೆ ನಿನ್ ಫ್ರೆಂಡ್? ಏನಪ್ಪಾ ಗಾರ್ಡನ್ ಕಡೆ ನಿನ್ ಪ್ರಯಾಣ ಎಲ್ಲಾಗಿದೆ ಎಷ್ಟು ದಿನ? ಅಯ್ಯೋ, ಯಾಕೋ ಮನ್ಸೇ ಸರಿ ಇಲ್ಲ ಕಣೋ. ಅದೇ ಬೇಜಾರಂತಾನೆ, ನೀನ್ ನೋಡಿದ್ರೆ ಮನ್ಸು ಸರಿ ಇಲ್ಲ ಅಂತೀಯ. ಏನಾಯ್ತು ನಿಮ್ಮಿಬ್ಬರಿಗೂ?
ಹೇಳ್ದಲ್ಲ ದುಡ್ಡಿನ ಸಮಸ್ಯೆ ಅಂತ. ಚೇತನು ಅಪ್ಪ ಮನ್ಸು ಷಷ್ಠಿ ಪೂರ್ತಿ ಮಾಡ್ದ ಅಂತ. ನಾನು ಅವ್ರಿಗೆ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟಿನಿ.
ಅದ್ರಲ್ಲಿ ಏನ್ ಸಮಸ್ಯೆ ಇದೆಯೋ?
ಫ್ರೆಂಡ್ಸ್ಗೆ ಅನವಶ್ಯಕವಾಗಿ ದುಡ್ಡು ಕೊಡಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಈ ಕಡೆಗೆ ಚೇತನ್ ಹತ್ರಕ್ಕೆ ನಾನು ದುಡ್ಡು ಕೊಟ್ಟೆ ಕೊಡ್ತೀನಿ, ಕಮಿಟ್ ಆಗ್ಬಿಟ್ಟಿದ್ದೀನಿ. ರವಿ, ನಿನ್ನ ಹತ್ರ ದುಡ್ಡಿದೆಯಾ?
ಏ ರವಿ, ಹಾಗೆಲ್ಲ ಯಾರು ಸುಮ್ ಸುಮ್ನೆ ದುಡ್ಡು ಕೊಡ್ಬೇಡ ಕಣೋ.
ಏಯ್, ನಾನು ಏನ್ ಕೇಳ್ದ?
ನನ್ನ ಫ್ರೆಂಡ್ಗೆ ತುಂಬಾ ಎಮರ್ಜೆನ್ಸಿ ಇದೆ. ನೀವ್ ನನಗೆ ದುಡ್ಡು ಕೊಟ್ರೆ ನಾನು ಮುಂದಿನ ತಿಂಗಳು ನಿಮ್ಗೆ ವಾಪಸ್ ಕೊಟ್ಬಿಟ್ಟು. ಫ್ರೆಂಡ್ಗೆ ದುಡ್ಡು ಯಾಕೆ ಬೇಕಂತ ಸರಿಯಾಗಿ ಕೇಳಿದ್ರು ಶ್ರುತಿ. ಹಾ ಕೇಳಿ.
ಕಾರಣ ಯಾಕೆ ತಿಳ್ಕೊಬೇಕು? ಲೇ,
ದುಡ್ಡನ್ನ ಯಾರಾದ್ರೂ ಸುಮ್ ಸುಮ್ನೆ ಕೊಡಕ್ಕಾಗತ್ತಾ? ಅವ್ನು ನೀನಾದ್ರೂ ಹೇಳೋ, ದುಡ್ಡನ್ನ ಸಂಪಾದನೆ ಮಾಡೋದು ಎಷ್ಟು ಕಷ್ಟ ಅಂತ.
ಒಬ್ರಿಗೆ ದುಡ್ಡು ಕೊಡ್ತಾ ಇದೀವಿ ಅಂದ್ರೆ ಆ ದುಡ್ಡು ಅವ್ರಿಗೆ ಏನಕ್ಕೆ ಬೇಕು ಅನ್ನೋ ಕಾರಣ ತಿಳ್ಕೋಬೇಕು. ನಾನು ಶ್ರುತಿ ಅವ್ರ ಹತ್ರ ಮಾತಾಡ್ತಿದ್ದೀನಿ, ನೀವ್ ಯಾಕೆ ಮಧ್ಯೆ ಬಾಯ್ ಹಾಕ್ತಿದ್ದೀರಾ ಮೀನವ್ರೆ?
ಶ್ರುತಿ, ನಾನು ಅವ್ರ ವಿಷಯಕ್ಕೆ ಮಾತಾಡಿಲ್ಲ, ನಾನು ನನ್ಗನ್ಸಿದ್ ಹೇಳ್ದೆ.
ಈಗ ನಿಮ್ಮ ಒಪಿನಿಯನ್ ಯಾಕೆ ಹೇಳ್ತಿದ್ದಾರೆ? ನೀವು ಅವರಿಂದಾನೆ ಗಂಡ ಹೆಂಡತಿ ಮಧ್ಯೆ ಜಗಳ ಆಗೋದು.
ಈಗ ಆ ಥರದೇ ಒಂದು ಆಗ್ತಿದೆ. ಅವ್ರ ಫ್ರೆಂಡ್ಗೆ ಸಹಾಯ ಮಾಡ್ಬೇಕು ಅಂತ ದುಡ್ಡು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ.
ದುಡ್ಡನ್ನ ಎತ್ತಿ ಎತ್ತಿ ಕೊಡಕ್ಕಾಗತ್ತಾ?
ಅಯ್ಯೋ ಶ್ರುತಿ, ನಮ್ ಫ್ರೆಂಡ್ ದುಡ್ಡು ಕೊಡೋದ್ರಲ್ಲಿ ತಪ್ಪೇನಿದೆ?
ಕೊಡೋಣ, ಅನವಶ್ಯಕವಾಗಿ ಖರ್ಚು ಮಾಡ್ತೀನಿ ಅಂತ ಯಾಕೆ ಕೊಡ್ಬೇಕು?
ನೀನ್ ಹೇಗ್ ಕೊಡ್ಬೇಕು? ಅವ್ರ ಕೈಗೆ ಒಂದು ಫಾರ್ಮ್ ಕೊಟ್ಬಿಟ್ಟು ನೀವು ಆ ದುಡ್ಡನ್ನ ಯಾಕೆ ಖರ್ಚು ಮಾಡ್ತಾ ಇದೀರಾ, ಹೇಗ್ ಖರ್ಚು ಮಾಡ್ತಾ ಇದೀರಾ, ಎಷ್ಟು ಕೊಡ್ಬೇಕು, ಆ ದುಡ್ಡನ್ನ ವಾಪಸ್ ಯಾವಾಗ ಕೊಡ್ತೀರಾ, ಎಲ್ಲ ಬರ್ಸ್ಕೊಂಡು ಕೊಡ್ಬೇಕಾ?
ಇದ್ರೆ ನಾವು ಸಹಾಯ ಮಾಡ್ಬೇಕು, ಎನ್ಕ್ವೈರಿ ಮಾಡೋದಲ್ಲ. ಇದು ಕರೆಕ್ಟ್ ಪಾಯಿಂಟೇ ಅಲ್ವಾ?
ಏನ ಒಳ್ಳೆ ಪಾಯಿಂಟ್ ನಿನ್ ತಲೆ. ರೋಡಲ್ಲಿ ಯಾರೋ ಹೋಗ್ತಾ ಇರ್ಬೇಕಾದ್ರೆ ಆಕ್ಸಿಡೆಂಟ್ ಆಗ್ಬಿಡುತ್ತಪ್ಪ. ಅವ್ರ ಕೈ ಕಾಲು ಮುರಿದೋಗ್ಬಿಡುತ್ತೆ. ಆವಾಗ ಹೊರಗೆ ಹೋಗ್ಬಿಟ್ಟು, ರೀ ನಿಮ್ ಕೈ ಕಾಲು ನಿಜವಾಗ್ಲೂ ಮುರಿದೋಗ್ಬಿಟ್ಟಿದ್ಯಾ, ಅದಕ್ಕೆ ಕೆಚಪ್ ಅಲ್ವಾ ಟೊಮೆಟೊ ಸಾಸ್ ಅಲ್ವಾ ಅಂತ ಕೇಳಕ್ಕಾಗತ್ತ ನೀನು?
ಹೊಟ್ಟೆ ಹಸ್ಕೊಂಡಿದ್ರೆ ಕಾಸು ಕೊಟ್ಟು ಅವ್ರಿಗೆ ಏನಾದ್ರು ಕೊಡ್ಸೋದು ನ್ಯಾಯ, ಒಂಥರ ಪುಣ್ಯ. ಅದೇ ನಾನು ದೊಡ್ಡ ಹೋಟ್ಲಿಗೆ ಹೋಗ್ತೀನಿ, ನನಗೆ ಬಿರಿಯಾನಿನೇ ಬೇಕು, ಆ ರೀತಿ ಬೇಕು, ಈ ರೀತಿ ಊಟ ಬೇಕು ಅಂತ ಕೇಳಿದ್ರೆ ಯಾವ ನ್ಯಾಯ? ನಾವು ಕಷ್ಟಪಟ್ಟು ದುಡ್ಡಿದೆ ತಾನೇ ದುಡ್ಡು.
ಸಹಾಯ ಮಾಡಿ ಅಂತ ಕೇಳಿದ್ರೆ ಯಾಕೆ ಸಹಾಯ ಮಾಡ್ಬೇಕು ಅಂತ ಕೇಳಬಾರ್ದು. ನಮ್ಮ ಹತ್ರ ಇದ್ರೆ ಒಳಗಾಯ್ತು ಅಷ್ಟೇ.
ಅದನ್ನ ದಡ್ಡನ ಅಂತ ಕರೀತಾ ಶ್ರುತಿ. ಸ್ನೇಹ ಮಾಡಿದ್ರೆ ಅದನ್ನ ಸ್ನೇಹ ಅಂತ ಕರೆಯಲ್ಲ. ನಮ್ಮಿಂದ ಏನು ಬಯಸದೇ ಇರೋದೇ ನಿಜವಾದ ಸ್ನೇಹ. ಕರೆಕ್ಟ್, ಮೀನಾ ಹೇಳ್ತಿರೋದು ಕರೆಕ್ಟ್ ಆಗಿದೆ ರೋಹಿಣಿ ಅವರೇ. ನಮ್ ಫ್ರೆಂಡ್ ಅವ್ರಿಗೇನೋ ಎಮರ್ಜೆನ್ಸಿ ಇದೆ ಅಂತಂದ್ರೆ ಅವ್ರು ಕೇಳೋದಕ್ಕಿಂತ ಮುಂಚೆ ನಾವು ಹೆಲ್ಪ್ ಮಾಡ್ಬೋದಪ್ಪ. ಮನುಷ್ಯ ಅವಶ್ಯಕತೆ ಅಂದಾಗ ದುಡ್ಡು ಕೊಡೋಣ, ಅದೇ ಅವಶ್ಯಕತೆ ಇದ್ದಾಗೆಲ್ಲ ನಾವು ಕೊಡ್ಲೇಬೇಕು ಅನ್ನೋದು ಏನಿಲ್ಲ ಅಲ್ವಾ? ಎಲ್ಲ ನಾವು ಕೊಡ್ತಾ ಹೋದ್ರೆ ಕೊನೆಗೆ ನಾವು ಕೈ ಖಾಲಿ ಮಾಡ್ಕೊಂಡು ಬೀದಿ ನಿಲ್ಬೇಕಾಗತ್ತೆ. ಇದನ್ನ ಸೆಲ್ಫಿಶ್ನೆಸ್ ಅಂತಾರೆ. ನಮ್ ಹತ್ರ ದುಡ್ಡಿದ್ದು ನಾವು ನಮ್ ಫ್ರೆಂಡ್ ಸಹಾಯ ಮಾಡದೆ ಹೋದ್ರೆ ಅದು ತಪ್ಪು. ಚೆನ್ನಾಗಿ ಸಂಪಾದನೆ ಮಾಡಿ ಮಾಡಿ ನನ್ನ ಹತ್ರನೇ ಇಟ್ಕೋಬೇಕಂತ ನಾವು ಹೇಳ್ತಿಲ್ಲ. ಅದು ಅವ್ರು ಕೇಳ್ದಾಗೆಲ್ಲ ಯಾಕೆ ಅಂತ ಹೇಳ್ದೆ ಕೇಳ್ದೆ ಅದನ್ನ ಕೊಡ್ತಾ ಹೋದ್ರೆ ನಾಳೆ ದಿನ ಮೋಸ ಹೋಗೋದು ನಾವೇ.
ಹಿಂದೆ ಇರೋರು ಅವ್ರ ಕೈಯಿಂದ ದುಡ್ಡು ಒಡೆಯಕ್ಕೆ ಹೇಳಿರೋ ಮಾತು. ದುಡ್ಡು ಇರೋರು ಗೊತ್ತು ಕಣೋ ಅದ್ರ ಬೆಲೆ ಏನು ಅಂತ.
ನಾನೇ ಹಾಗೆಲ್ಲ ಬೇಡ ಇರೋ ಖರ್ಚಿಗೆ ಬೇರೆ ಮುಂದೆ ಕೈ ಚಾಚಲ್ಲ. ಹಾಗಾದ್ರೆ ನಾನ್ ಕೈ ಚಾಚ್ತೀನಿ ಅಂತ ಹೇಳ್ತಿದ್ದೀರಾ? ಅಯ್ಯೋ, ನಾನೇ ಹಾಗೆಲ್ಲ ಹೇಳ್ದೆ, ನೀವ್ ಹಾಗೆ ತಿಳ್ಕೊಂಡ್ರೆ ನಾನೇನು ಮಾಡಕ.
ಯಾರು ಬುದ್ಧಿವಂತಿಕೆಯಿಂದ ಯೋಚನೆ ಮಾಡ್ತಾರೆ ಹೇಳು.
ರೋಹಿಣಿ ಅವ್ರು ಹೇಳ್ತಿರೋ ಹಾಗೆ ಒಂದ್ ಫ್ರೆಂಡ್ಗೆ ಸಹಾಯ ಮಾಡೋದು ಮುಖ್ಯನೇ. ಅಂಡ್ ಮೀನಾ ಅವ್ರು ಹೇಳ್ತಿರೋ ಹಾಗೆ ನಾವು ಆ ಫ್ರೆಂಡ್ಗೆ ಯಾವ ಕಾರಣಕ್ಕೆ ಸಹಾಯ ಮಾಡ್ತಿದೀವಿ ಅಂತ ತಿಳ್ಕೊಳ್ಳೋದು ಮುಖ್ಯನೇ. ಮನೆ ರೆಂಟ್ ಅಥವಾ ಅಡ್ವಾನ್ಸ್ ಕಟ್ಬೇಕು ಅಂದಾಗ ಹೆಲ್ಪ್ ಮಾಡ್ಬೋದಪ್ಪ.
ನಾವೇನಾದ್ರೂ ಕೊಡ್ತಾನೆ ಹೋದ್ರೆ ನಮ್ ಜೇಬ್ ಖಾಲಿ ಆಗುತ್ತೆ ಹೊರತು ಆ ದುಡ್ಡು ರಿಟರ್ನ್ ಆಗಲ್ಲ ಕಣೋ. ಅದಕ್ಕೆ ಅದನ್ನ ಬಡ್ಡಿಗೆ ಅಂತ ಕೊಡ್ಬೇಕು. ಆಗ ಅವ್ನಿಗೆ ಅಮೌಂಟ್ ರಿಟರ್ನ್ ಮಾಡ್ಬೇಕು ಅನ್ನೋ ಭಯನೂ ಇರುತ್ತೆ. ಫ್ರೆಂಡ್ ಆಗಿರೋದ್ರಿಂದ ನಾವು ಅವ್ನಿಗೆ ಕಡಿಮೆ ಬಡ್ಡಿಗೂ ಕೊಡ್ಬೋದು.
ಅದೇ ಫ್ರೆಂಡು ಎಮರ್ಜೆನ್ಸಿ ದುಡ್ಡು ಕೊಡು ಅಂತ ಕೇಳ್ಕೊಂಬಂದ್ರೆ ಅದನ್ನ ಬಡ್ಡಿ ಕೊಡು ಅಂತೀಯ, ಅದ್ರಲ್ಲೂ ದುಡ್ಡು ಕೊಡ್ತೀನಿ ನೀನು.
ನಾನು ತುಂಬಾ ಖುಷಿಯಾಗಿದ್ದೀನಿ. ನನ್ನ ಗಂಡ ನನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ನೋಡಿ, ಅದಕ್ಕೆ ನನಗೆ ತುಂಬಾ ತುಂಬಾ ಖುಷಿ.
ನಾನು ನಿನ್ನ ಕೋಪ ಮಾಡ್ಕೋಬೇಕು. ಯಾಕೆ ಯಾವಾಗಲೂ ಆ ಛಾಯಾ ವಿಷಯನ ಮುಂದೆ ತಂದು ಮಾತಾಡ್ತಿರ್ತೀಯ?
ಸಾರಿ ಮನೋಜ್, ನನ್ನ ಫ್ರೆಂಡ್ಗೆ ದುಡ್ಡು ಬೇಕು ಅಂತ ಕೇಳಿದಾಗ ನೀವು ಕೊಡಲ್ಲ ಅಂತ ಹೇಳ್ಬಿಟ್ರಲ್ಲ, ತುಂಬಾ ಬೇಜಾರಾಗೋಯ್ತು.
ಇನ್ ಮುಂದೆ ಯಾವುದೇ ಕಾರಣಕ್ಕೂ ಆ ಛಾಯಾ ವಿಷಯನ ನನ್ನ ಮುಂದೆ ಹೇಳ್ಬೇಡ. ಅಂತವಳು ನನ್ನ ಜೀವನದಲ್ಲಿ ಇದ್ಲು ಅನ್ನೋದನ್ನೇ ಮರಿಬೇಕು ಅಂತ ಪ್ರಯತ್ನ ಮಾಡ್ತಿದ್ದೀನಿ.
ಈಗೇನು ದುಡ್ಡೇ ಅಲ್ವಾ ನಮಗೆ ಸಮಸ್ಯೆ? ಬೇಡ ಬಿಡಿ, ನೀವು ಯಾವ ದುಡ್ಡು ನನಗೆ ಕೊಡೋದು ಬೇಡ. ದುಡ್ಡು ಕೊಡ್ತೀನಿ ಅಂತ ಹೇಳಿ ಪ್ರಾಮಿಸ್ ಮಾಡಿರೋದು ನಾನಲ್ವಾ? ನಾನೇ ಈಗ ಅವಳ ಹತ್ರ ಇಲ್ಲ ಅಂತ ಹೇಳ್ತೆ. ಅವಳು ಏನ್ ಬೇಕಾದ್ರೂ ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳಿ ಬಿಡಿ.
ನೀನು ನಿನ್ ಫ್ರೆಂಡ್ ಬಗ್ಗೆ ಇಷ್ಟೊಂದು ಹೇಳ್ತಿದ್ಯಾ ಅಂತಂದ್ರೆ ಫ್ರೆಂಡ್ ನಿನಗೆ ಇಷ್ಟೊಂದು ಇಂಪಾರ್ಟೆಂಟ್ ಅಂತ ನಂಗೆ ಅನ್ಸ್ತು.
3%?
ನೀನೇ ಆಗ್ಲೇ ಅಷ್ಟೊಂದು ಬಡ್ಡಿ ಕಟ್ಟಕ್ ಆಗಲ್ಲ ಅಂತ ಅಷ್ಟನ್ನ ಬೇಗ ವಾಪಸ್ ಕೊಟ್ಬಿಡ್ತಾರೆ. ಮೊದಲನೇ ತಿಂಗಳು ಬಡ್ಡಿನ ಹಿಡ್ಕೊಳ್ಳಿ ಕೊಡೋಣ.
ಅಯ್ಯೋ, ಹಾಗೆಲ್ಲ ಮಾಡ್ಬಿಟ್ಟಿರಾ? 1 ಲಕ್ಷ ಅಡ್ವಾನ್ಸ್ ಕೊಡ್ಬೇಕು.
ಅಡ್ವಾನ್ಸ್?
ಅದೇ, ನೀವ್ ಅಡ್ವಾನ್ಸ್ ಆಗಿ ಏನು ಕಟ್ ಮಾಡ್ಕೋಬೇಡಿ. ತಿಂಗಳ ತಿಂಗಳ ಬಡ್ಡಿನ ನಾನೇ ನಿಮ್ ಕೈ ತಂದ್ಕೊಡ್ತೀನಿ ಅಂತಂದೆ.